ವಿಜಯನಗರ ಜಿಲ್ಲೆ ಕೂಡ್ಲಿಗಿಯಲ್ಲಿ ರಾಜ್ಯ ಅಲ್ಪಸಂಖ್ಯಾತ ಮುಸ್ಲಿಮರಿಗೆ 2B ಶೇ4ರಷ್ಟು ಮೀಸಲಾತಿ ಬದಲಾಗಿ ಶೇ10ಕ್ಕೆ ಹೆಚ್ಚಿಸಿ ಶೀಘ್ರವೇ ಜಾರಿಗೆ ತರಬೇಕು ಅಂತ ಕರ್ನಾಟಕ ಮುಸ್ಲಿಂ ಸಂಘದ ರಾಜ್ಯಾಧ್ಯಕ್ಷ ಹಾಗೂ ಹಿರಿಯ ವಕೀಲ ಎಲ್ಎಸ್ ಬಸೀರ್ ಅಹಮದ್ ಆಗ್ರಹಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದ ಅವರು, ಮುಸ್ಲಿಮರನ್ನ ಎದುರು ಹಾಕಿಕೊಂಡು ಸೋಲನ್ನು ಅನುಭವಿಸಿರುವ ಪಕ್ಷದಿಂದ ಅಧಿಕಾರದಲ್ಲಿರುವ ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪಾಠ ಕಲಿಬೇಕು. ಮುಸ್ಲಿಂ ಸಮುದಾಯ ಅಘೋಷಿತವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ತಲೆತಲಾಂತರದಿಂದ ಪವಿತ್ರ ಮತವನ್ನು ಹಾಕೋದ್ರ ಮೂಲಕ ಕಾಂಗ್ರೆಸ್ ಪಕ್ಷದ ಪರ ಗುರುತಿಸಿಕೊಂಡಿದೆ. ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯವಾಗಿ ಹಿಂದುಳಿದ ಅಲ್ಪ ಸಮುದಾಯವನ್ನ ಯಾವುದೇ ಕಾರಣಕ್ಕೂ ಕಡೆಗಣಿಸಬಾರದು ಅಂತ ಎಚ್ಚರಿಕೆಯನ್ನು ಕೊಟ್ಟರು. ಮುಸ್ಲಿಮರ 2B ಶೇ10ಕ್ಕೆ ಹೆಚ್ಚಿಸುವುದರ ಮೂಲಕ ಸಂಪುಟದಲ್ಲಿ ತೀರ್ಮಾನಿಸಬೇಕು ಎಂದು ಅವರು ಒತ್ತಾಯಿಸಿದ್ರು. ನಿರ್ಲಕ್ಷ್ಯ ಧೋರಣೆ ತಾಳಿದಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯನ್ನು ನಮ್ಮ ಸಮುದಾಯ ಬಹಿಷ್ಕರಿಸುತ್ತದೆ ಅಂತ ಈ ಮೂಲಕ ಸಂಘಟನೆ ಎಚ್ಚರಿಸುತ್ತದೆ ಅಂತ ಹೇಳಿದರು. ಇನ್ನು ಸಂಘಟನೆ ನೇತೃತ್ವದಲ್ಲಿ 20 ಅಂಶಗಳುಳ್ಳ ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಮಾಧ್ಯಮದ ಮೂಲಕ ತರುತ್ತಿದ್ದೇವೆ. ಈ ಕುರಿತು ಫೆಬ್ರವರಿ ಕೊನೆಯ ವಾರದಲ್ಲಿ ತಾಲೂಕಿನ ಉಜ್ಜಯಿನಿ ಗ್ರಾಮದಲ್ಲಿ 10,000 ಅಲ್ಪಸಂಖ್ಯಾತರು ಒಗ್ಗಟ್ಟಿನಿಂದ ಸಭೆ ಸೇರಿ ನಿರ್ಣಯಗಳನ್ನು ಕೈಗೊಂಡು ಸರ್ಕಾರವನ್ನು ಎಚ್ಚರಿಸುವುದರ ಮೂಲಕ ಮುಸ್ಲಿಂ ಸಮಾಜಕ್ಕಾಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯನ್ನು ಬಾರಿಸಲಾಗುವುದು. ಸರ್ಕಾರ ಸ್ಪಂದಿಸದೇ ಇದ್ದಲ್ಲಿ ಹಂತ ಹಂತವಾಗಿ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಮತ್ತು ಗ್ರಾಮೀಣ ಸೇರಿದಂತೆ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡುತ್ತೇವೆ ಅಂತ ಎಲ್ಎಸ್ ಬಶೀರ್ ಅಹಮದ್ ತಿಳಿಸಿದರು. ವೇದಿಕೆಯಲ್ಲಿ ಕರಾವಳಿ ಕರ್ನಾಟಕದ ಹಿರಿಯ ವಕೀಲ ಸಾಹಿದುಲ್ಲಾ ಮೊಹಮ್ಮದ್ ಶಫೀಫುಲ್ಲಾ, ಚಿತ್ರದುರ್ಗದ ಮೋಸಿನ್ ಸಾಹೇಬ್, ಕುಂದಾಪುರದ ಯಾಸಿನ್ ಸಾಹೇಬ್, ಗುಡೆಕೋಟೆ ನೌಷದ್ ಶೈಫುಲ್ಲಾ, ಜಫರುದ್ದೀನ್ ರೆಹಮಾನ್, ಇಮಾನ್ ಮೌಲಿ ಸಾಹೇಬ್ ಸೇರಿದಂತೆ ರಾಜ್ಯದಿಂದ ಆಗಮಿಸಿದ್ದ ಅಂದರೆ ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ್ದ ಮುಸ್ಲಿಂ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ಆಗಮಿಸಿದ ಮುಸ್ಲಿಂ ಮುಖಂಡರು ಹಾಗೂ ವಿವಿಧ ಜನಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Vijay Vrishabhendra, NKS TV4, Kudligi.
ಹೇಳಿ ಚರ್ಚೆಯನ್ನು ಮಾಡಿ ಇದು ತೀರ್ಮಾನ ತಗೊಳ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಕೂಗು. ನೀವೇನಾದರೂ ನಾವಿಷ್ಟೆಲ್ಲ ಕೂಗು ಕೂಗಿದ್ರೂ ಕೂಡ ನಿಮಗೆ ಕೇಳಿಸ್ಲಿಲ್ಲ ಅಂತಂದ್ರೆ ನಮಗೂ ಕೂಡ ಒಂದು ಅಸ್ತ್ರ ಇದೆ. ಬರುವ ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕು ಅಂತಕ್ಕಂಥದ್ದು ಇಂದಿನಿಂದಲೇ ನಾವು ಪ್ರತಿಯೊಬ್ಬ ಮುಸಲ್ಮಾನಿಗೂ ಕೂಡ ಜಾಗೃತರನ್ನಾಗಿ ಮಾಡ್ತಾ ಇದ್ದೀವಿ. ನಮ್ಮ ರಾಜಕಾರಣಿಗಳು ಕೂಡ ತಾವು ಕೈಕಟ್ಟಿ ಕೂತ್ಕೊಳ್ಬಾರ್ದು. ಮಾಜಿ ಶಾಸಕರಾಗಿರ್ಲಿ, ಮಾಜಿ ಸಚಿವರಾಗಿರ್ಲಿ, ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ಬೋದು, ಸಂಸತ್ ಸದಸ್ಯರಾಗಿರ್ಬೋದು, ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಈ ಸಮಾಜವನ್ನು ಪ್ರತಿನಿಧಿಸತಕ್ಕಂತಹ ನಮ್ಮ ಸಮಾಜದ ರಾಜಕಾರಣಿಗಳು ಕೂಡ ಈ ಸರ್ಕಾರದ ಮೇಲೆ ಒತ್ತಡ ಹೇರಬೇಕು. ನಮ್ಮ ಕೂಗು ಈಡೇರುವವರೆಗೂ ಕೂಡ, ಚುನಾವಣೆ ಮುಗಿಯುವವರೆಗೂ ಕೂಡ ನಾವು ಈ ಧ್ವನಿಯನ್ನು ಎತ್ತುತ್ತಾನೆ ಇರ್ತೀವಿ. ಅದಕ್ಕೆ ನೀವು ಸನ್ನದ್ಧರಾಗಿ.
ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು BZ Zameer Ahmed ಅವರು ಇದನ್ನ ಇವತ್ತು ಮಾಧ್ಯಮದ ಮುಖಾಂತರ ನಿಮಗೆ ಸಂದೇಶವನ್ನು ಕಳಿಸ್ತಾ ಇದ್ದೀವಿ. ಇವತ್ತು ಇಲ್ಲಿ ಬರೇ ಒಂದು ಕೊಠಡಿಯಲ್ಲಿ ಇಷ್ಟು ಜನ ಸೇರ್ಕೊಂಡು ಇವತ್ತು ಚರ್ಚೆ ಮಾಡಿ ತೀರ್ಮಾನ ತಗೊಳ್ತಾ ಇದ್ದೀವಿ. ನಾಳೆ ಇದರ ಬಗ್ಗೆ ತಾವೇನಾದರೂ ನಿರ್ಲಕ್ಷ್ಯ ಮಾಡಿ ನಮ್ಮ ಕೂಗಿನ ಬಗ್ಗೆ ತಾವು ಆಲಿಸಲಿಲ್ಲ ಅನ್ನೋದಾದ್ರೆ ನಾವು ಲೋಕಸಭಾ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ಮಾತ್ರ ಕಲಿಸ್ತೀವಿ. ಇದು ಕೂಡಲೇ ಜಾರಿ ಆಗಬೇಕು, ತೀರ್ಮಾನ ತೆಗೆದುಕೊಳ್ಬೇಕು. ನಮಗೆ ಬೀದಿಗೆ ಇಳಿಯೋದಕ್ಕೆ ತಾವು ಅವಕಾಶವನ್ನು ಕೊಡದೆ ಸರ್ಕಾರ ಸಂಪೂರ್ಣ ಬಹುಮತ ಇರೋದರಿಂದ ಇದು ನಮ್ಮ ಹಕ್ಕನ್ನು ನಮಗೆ ಕೊಡಬೇಕು ಅಂತಕ್ಕಂಥದ್ದು ಇವತ್ತೊಂದು ಮೊದಲನೇ ಅಂಶ. ಈ ರೀತಿ ಇನ್ನೂ ಸಾಕಷ್ಟು ನಾವು ವಿಷಯಗಳ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದ್ದೀವಿ, ತಮ್ಮ ತಮ್ಮ ಅನಿಸಿಕೆ ಸಲಹೆಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಈಗ ಅಂತಿಮವಾಗಿ 5, 5:30, 6 ಗಂಟೆಗೆ ನಮ್ಮ ಎಲ್ಲ ವಿಷಯಗಳನ್ನು ಚರ್ಚೆ ಮಾಡಿ ಅಂತಿಮವಾಗಿ ನಾವು ಇದನ್ನು ತೀರ್ಮಾನ ಮಾಡ್ತೀವಿ. ಇದರಲ್ಲಿ ಒಟ್ಟು 19 ಅಂಶಗಳನ್ನು ನಾವು, 20 ಅಂಶಗಳನ್ನು ನಾವು ಈಗಾಗಲೇ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಬೇಕಂತ ಒಂದು ಪಟ್ಟಿಯನ್ನು ಮಾಡಿದ್ದೀವಿ. ಇದರ ಜೊತೆ ಜೊತೆಯಲ್ಲಿ ಇನ್ನೂ ಅನೇಕ ಸಲಹೆ ಸೂಚನೆಗಳೇನಾದರೂ ಇದ್ರೆ ಅದನ್ನು ಕೂಡ ನಾವು ಪರಿಗಣನೆ ತಗೊಂಡು ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಫೆಬ್ರವರಿ ಕೊನೆ ವಾರದಲ್ಲಿ ಉಜ್ಜಿನಿಯ ನಮ್ಮ ಧರ್ಮ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ದರ್ಗಾದಲ್ಲಿ ಒಂದು ಸುಮಾರು 10,000 ಜನ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಮುಖಾಂತರ ನಾವು ನಮ್ಮ ಧ್ವನಿ ಸರ್ಕಾರಕ್ಕೆ ಕೇಳಿಸಿಲ್ಲ ಅನ್ನೋದಾದ್ರೆ ಅದರ ಮುಖಾಂತರ ಮಾಧ್ಯಮದ ಮುಖಾಂತರ ಅವರಿಗೆ ಕೇಳಿಸೋ ರೀತಿಯಲ್ಲಿ ನಮ್ಮ ಕೂಗನ್ನು ಹಾಕಿ ಅಲ್ಲಿ ನಾವು ತೀರ್ಮಾನವನ್ನ ಸಂದೇಶವನ್ನ ಕಳಿಸಬೇಕು ಅಂತಕ್ಕಂಥದ್ದು ಇವತ್ತೊಂದು ಮಹತ್ವದ ಸಭೆ. ಪ್ರತಿಯೊಬ್ಬರು ಕೂಡ ಇಂದಿನಿಂದ ಚುನಾವಣೆ ಮುಗಿಯೋವರೆಗೂ ಕೂಡ ನಾವು ಈ ವಿಷಯಗಳನ್ನ ಮೆಲುಕು ಹಾಕೊಂಡು ಪ್ರತಿಯೊಬ್ಬ ಮುಸಲ್ಮಾನರಿಗೂ ಕೂಡ ಈ ಒಂದು ಸಂದೇಶವನ್ನು ಕಳಿಸ್ತಾ ನಾವು ಹೋರಾಟವನ್ನು ಮಾಡೋದಕ್ಕೆ ಸನ್ನದ್ಧರಾಗಿದ್ದೀವಿ. ನೀವೇನಾದರೂ ನಮ್ಮ ಸಂದೇಶವನ್ನು ಸ್ವೀಕಾರ ಮಾಡಲಿಲ್ಲ ಅನ್ನೋದಾದ್ರೆ ನಾವು ಕಠಿಣವಾದಂತ ಕ್ರಮ ತೆಗೆದುಕೊಳ್ತೀವಿ. ನಿಮಗೆ ಅದರಿಂದ ಅನ್ಯಾಯ ಆಗುತ್ತೆ, ನಿಮಗೆ ಆಗ್ತಕ್ಕಂಥ ನಷ್ಟ ನೀವೇ ಅದನ್ನ ತುಂಬಿಕೊಳ್ಬೇಕಾಗುತ್ತೆ. ಅದರಿಂದ ನಾವು ಈಗಲೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ದಯವಿಟ್ಟು ನೀವು ನಮ್ಮ ಕೂಗನ್ನು ಆಲಿಸಿ. ಈ ಸರ್ಕಾರ ಇವತ್ತು ನಾವು ಆಡಳಿತಕ್ಕೆ ಬರಬೇಕಾದ್ರೆ ಎಷ್ಟು ನಾವು ಪ್ರಮುಖ ಪಾತ್ರವನ್ನು ವಹಿಸಿದ್ವು, ಮುಂದಿನ ದಿನಮಾನಗಳಲ್ಲಿ ಕೂಡ ನಾವು ಅಷ್ಟೇ ಪಾತ್ರವನ್ನು, ಪ್ರಮುಖ ಪಾತ್ರವನ್ನು ವಹಿಸ್ತೀವಿ. ನಿಮ್ಮ ಒಂದು ಗುರಿಯನ್ನು ನಾವು ಮುಟ್ಸೋದಕ್ಕೆ ಪ್ರಮುಖ ಪಾತ್ರ ನಾವು ಪಾಲ್ಗೊಳ್ತೀವಿ, ನಿಮ್ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಒಂದು ಸಂದೇಶ ಇವತ್ತು ತಮ್ಮ ಮುಖಾಂತರ ಅವರಿಗೆ ನಾನು ಕಳಿಸೋದಕ್ಕೆ ಇಷ್ಟಪಡ್ತೀನಿ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಆ ವಿಷಯ ಇರಬೇಕಾದ್ರೆ ನಾವು ಚರ್ಚೆ ಮಾಡಕ್ ಬರಲ್ಲ ಅಂತಕ್ಕಂಥದ್ದು ಅಭಿಪ್ರಾಯ.
ಮೊದಲು ಹೇಳಿದ್ರು ಮುಖ್ಯಮಂತ್ರಿಗಳು, ನಾವು ಅವಕಾಶ ಕೊಡ್ತೀವಿ, ಅವಕಾಶ ಕೊಡ್ತೀವಿ ಅಂತ ಹೇಳಿದವರು ನೀವೇ. ಮತ್ತೆ ಅದನ್ನ ತಿರುಚಿ ನೀವು ನಾವು ಅದರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದವರು ನೀವೇ. ನಮಗೆ ಬುರ್ಕಾ ಅವಶ್ಯಕತೆ ಇದೆ, ನಾವು ಬುರ್ಕಾ ಧರಿಸಿದೀವಿ, ಇದು ನಮ್ಮ ಸಂಪ್ರದಾಯ, ಇದು ನಮ್ಮ ಹಕ್ಕು, ಇದು ನಾವು ಧರಿಸೇ ಧರಿಸ್ತೀವಿ, ಇದನ್ನು ಯಾರೂ ಕೂಡ ತಡೆಯಕ್ ಆಗಲ್ಲ. ಅದು ಎಂಥದೇ ಅಧಿಕಾರ ಆಗಿರ್ಬೋದು, ಎಂಥದೇ ಶಕ್ತಿ ಆಗಿರ್ಬೋದು, ನಾವು ನಮ್ಮ ವಸ್ತ್ರವನ್ನು ನಾವು ಧರಿಸೋದಕ್ಕೆ ಆರ್ಟಿಕಲ್ 24 ಪ್ರಕಾರ ನಮಗೆ ಅದು ರೈಟ್ಸ್ ಇದೆ, ನಾವು ಅದನ್ನು ಧರಿಸ್ತೀವಿ. ನಿಮಗೇನಾದ್ರೂ ವಿರೋಧ ಪಕ್ಷದವರ ಭಯ ಇದ್ರೆ ನಾವು ಅದಕ್ಕೆ ಏನು, ಅವರು ವಿರೋಧ ಪಕ್ಷದವರಿಗೆ ತಕ್ಕ ಉತ್ತರ ಕೊಟ್ಟು ಈಗಾಗಲೇ ಅಧಿಕಾರದಿಂದ ಕಿತ್ತಾಕಿದ್ವಿ. ಇದು ನಿಮಗೂ ಕೂಡ ಗೊತ್ತಿದೆ. ಅವರು ನಮ್ಮ ಮೇಲೆ ಮಾಡಿರ್ತಕ್ಕಂಥ ಪ್ರಶಂಸೆಗಳ ಬಗ್ಗೆಯೂ ನಾವು ತಕ್ಕ ಉತ್ತರ ನಾವು ವಿಧಾನಸಭೆ ಚುನಾವಣೆಯಲ್ಲಿ ಕೊಟ್ಟಿದ್ದೀವಿ, ಲೋಕಸಭೆಯಲ್ಲಿ ಕೂಡ ಕೊಡ್ತೀವಿ. ನಾವು ನಿಮ್ ಜೊತೆ ಕೈ ಜೋಡಿಸ್ತಾ ಇದ್ವಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ. ನಮ್ಮ ಹಕ್ಕನ್ನ ನಾವು ಕೇಳ್ತಾ ಇದ್ವಿ, ನೀವು ಕೊಡಕ್ ರೆಡಿ ಇದೆ, ನಾವು ತಗೊಳಕ್ ರೆಡಿ ಇದೀವಿ. ಇದನ್ನ ಇನ್ನೊಬ್ರಿಗೆ ಕೇಳೋದು, ಇನ್ನೊಬ್ರಿಗೆ ಕೇಳಿ ಹೇಳ್ತೀನಿ ಅಂತಕ್ಕಂಥದ್ದು ಸರಿಯಲ್ಲ. ಮುಖ್ಯಮಂತ್ರಿಗಳಾಗಿರ್ಬೋದು, ಉಪಮುಖ್ಯಮಂತ್ರಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಅಥವಾ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರತಕ್ಕಂಥ ಎಲ್ಲ ಶಾಸಕರಾಗಿರ್ಬೋದು, ಅವ್ರು ಯಾವುದೇ ಸಮಾಜಕ್ಕೆ ಸೇರಿರಲಿ, ಯಾವುದೇ ಕ್ಷೇತ್ರಕ್ಕೆ ಸೇರಿರಲಿ, ಈ ಹಿಜಾಬ್ ಬಗ್ಗೆ ತಾವು ಎಲ್ಲರೂ ಕೂಡ ಏಕಮತದಿಂದ ಧ್ವನಿ ನಿಮ್ಮ ಸಚಿವ ಸಂಪುಟದಲ್ಲಿ ಎತ್ತಬೇಕು. ಇದು ನಮ್ಮ ಕೂಗು. ನಿಮ್ಮ ವಿಧಾನಸಭೆಯಲ್ಲಿ ಈ ವಿಷಯನ ಚರ್ಚೆ ಮಾಡಬೇಕು. ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇದು ನಿಮ್ಮ ನೈತಿಕ ಹೊಣೆ, ನಿಮ್ಮ ಜವಾಬ್ದಾರಿ. ಪ್ರತಿ ಕ್ಷೇತ್ರದಲ್ಲಿ ಮುಸಲ್ಮಾನರು ನೀವು ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಪಾತ್ರ ನಾವು ವಹಿಸಿದೀವಿ. ಇದನ್ನ ತಾವು ಅರ್ಥಕೊಳ್ಬೇಕು. ಇನ್ನೂ ಅಧಿಕಾರ ಸಾಕಷ್ಟಿದೆ, ಇನ್ನ ಸಮಯಾವಕಾಶ ಬಹಳ ಇದೆ, ಇನ್ನ ಮುಂದೆ ಬೇರೆ ಬೇರೆ ಅವಕಾಶಗಳ ಸನ್ನಿವೇಶಗಳು ಬರ್ತಾ ಇದ್ದಾವೆ. ಅದನ್ನ ತಮಗೆ ಈಗಲೇ ತಿಳುವಳಿಕೆ ಹೇಳ್ತಾ ಇದ್ದೀವಿ. ನೀವು ನಮ್ಮ ಕೂಗನ್ನ ಆಲಿಸಿ ನೀವು ಕೂಡಲೇ ಈ ಹಿಜಾಬನ್ನು ಧರಿಸ್ತಕ್ಕಂಥದ್ದು ನಮ್ಮ ಹಕ್ಕು. ಅದರಿಂದ ಸರ್ಕಾರ ತೀರ್ಮಾನ ಏನ್ ತೀರ್ಮಾನ ತೆಗೆದುಕೊಳ್ತದೆ ಅದಕ್ಕೆಲ್ಲರೂ ಕೂಡ ನಾವು ಬದ್ಧವಾಗಿರ್ತೀವಿ. ನಮ್ಮ ಸರ್ಕಾರ ಇದ್ದೇ ಇರುತ್ತೆ. ಅವ್ರು ಯಾರೇ ಏನೋ ಬೇಡ ಅಂತಂದ್ರೆ ನಾವು ಅವ್ರಿಗೆ ತೃಪ್ತಿ ಪಡಿಸೋರಲ್ಲ. ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಬೇರೆಯವರ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳಬಾರದು ಅಂತ ನಾವು ಹಿಜಾಬನ್ನು ಧರಿಸ್ತಕ್ಕಂಥದ್ದು. ಇನ್ನೊಬ್ಬರಿಗೆ ತೃಪ್ತಿ ಪಡಿಸೋದಕ್ಕೆ ನಾವು ಹಿಜಾಬನ್ನು ಧರಿಸ್ತಾ ಇದೀವ? ನೀನ್ ಯಾರು ಅದನ್ನು ಹೇಳೋದಕ್ಕೆ? ನೀನ್ ಹೇಳ್ದಂಗೆ ನಾವು ಕೇಳೋಣ? ಕೇಳಲ್ಲ.
ಅದಕ್ಕೆ ಹೇಳೋದು, ನಿಮಗೆ ಆರ್ಟಿಕಲ್ 24 ಗೊತ್ತಿಲ್ಲ ಅಂದ್ರೆ ಚೆನ್ನಾಗಿ ಓದ್ಕೋಬಹುದು. ಓದ್ಕೊಂಡು ಬೇಕಾದ್ರೆ ಅದಕ್ಕೆ ನಿಮಗೆ ಉತ್ತರ ಬೇಕು ಅಂದ್ರೆ ನಾವು ಹೇಳ್ತೀವಿ. ಅದಕ್ಕೆ ನಮಗೆ ಬೀದಿಗಿಳಿಯೋದಕ್ಕೆ ಅವಕಾಶ ಕೊಡಬೇಡಿ. ನಾವಿವತ್ತು ಸನ್ನದ್ಧರಾಗ್ತಾ ಇದೀವಿ. ಅದರಿಂದ ನಾವು ಈ ಅಂಶಗಳನ್ನು ಇಟ್ಕೊಂಡು ಇವತ್ತು ಈ ಒಂದು ರಾಜ್ಯ ಕಾರ್ಯಕಾರಿ ಸಮಿತಿ ಸಭೆ ಸೇರಿದ್ದೀವಿ.